ಜನಗಳು ಕೂಡ ಕಿಕ್ಕಿರಿದು ಚಾಮುಂಡೇಶ್ವರಿಯನ್ನ ನೋಡ್ಲಿಕ್ಕೆ. ಎಲ್ಲಿಂದ ಬಂದಿರೋದು ಮೇಡಮ್?
ನಾವು ಮೈಸೂರಿಂದ.
ಮೈಸೂರಿಂದ. ತಾಯಿ ಚಾಮುಂಡೇಶ್ವರಿ ನೋಡ್ತಾ ಇದ್ದೀರಾ, ಹೆಂಗಿದೆ?
ಸಖತ್ತಾಗೈತೆ. ಚಾಮುಂಡಮ್ಮಕ್ಕಿ ಚಾಮುಂಡಮ್ಮಕ್ಕೆ ಜೈ!
ಬೆಳಗ್ಗೆಯಿಂದ ಕಾದು ಕೂತಿದ್ರಿ, ಚಿನ್ನದ ಅಂಬಾರಿಯಲ್ಲಿ ತಾಯಿ ದರ್ಶನ ಕೊಡ್ತಾ ಇದ್ದಾಳೆ.
ಟೂ ಡೇಸ್ ಇಂದ ಕಾಯ್ಕೊಂಡ್ ಕೂತಿದೀವಿ, ತುಂಬಾ ಖುಷಿ ಆಯ್ತಿದೆ.
ಇವಾಗ ನೋಡಿದ್ರಿ ಚಿನ್ನದ ಅಂಬಾರಿಯಲ್ಲಿ ತಾಯಿನ, ಏನನ್ನಿಸ್ತು?
ತುಂಬಾ ಖುಷಿ ಆಯ್ತಿದೆ, ಹೇಳಕ್ ಆಗಲ್ಲ ಅದನ್ನ.
ಅಮ್ಮ, ನೀವೇನ್ ಹೇಳ್ತೀರಿ?
ತುಂಬಾ ಸಂತೋಷ ಆಯ್ತು. ನಾವು ಮೈಸೂರವ್ರೆ. ಹಾ,
ಹೆಂಗಿದೆ ಅಮ್ಮ ಈ ದಸರಾ?
ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಖುಷಿ ಆಯ್ತು. ಚಾಮುಂಡೇಶ್ವರಿ ದರ್ಶನ ಮಾಡಿ ತುಂಬಾ ಖುಷಿ ಆಯ್ತು, ಒಂಥರ ಖುಷಿ ಆಯ್ತೈತೆ, ಮಾತೇ ಬರ್ತಿಲ್ಲ.
ತುಂಬಾ ಖುಷಿ ಆಯ್ತು ಸರ್. ನಾಡ ದೇವತೆ ಚಾಮುಂಡೇಶ್ವರಿ ಎಲ್ಲರಿಗೂ ತುಂಬಾ ಚೆನ್ನಾಗಿ ಮಾಡಲಿ, ಎಲ್ಲರಿಗೂ ಕಾಪಾಡಲಿ.
ನೋಡ್ತಾ ಇದ್ದೀರಾ ಇವತ್ತು ಚಿನ್ನದ?
ಹ್ಞೂ ಸರ್, ತುಂಬಾ ಹಾಂ ತುಂಬಾ ನೋಡ್ತಾ ಇದ್ದೀವಿ. ಆಯಿತು, ನಾವು ಚಿಕ್ಕ ಹುಡುಗರಿಂದನೂ ನೋಡ್ತಾ ಇದ್ದೀವಿ.
ಎಷ್ಟನೇ ಬಾರಿ ದಸರಾ ಇದು ನೋಡ್ತಿರೋದು ನೀವು?
ಈ ಲೆಕ್ಕನೇ ಇಲ್ಲ, ನಲವತ್ತು ವರ್ಷದಿಂದನೂ ನೋಡ್ತಾ ಇದ್ದೀವಿ.
ಈ ಬಾರಿ ಸ್ಪೆಷಲ್ ಫೀಲ್ ಏನಾರು ಆಗ್ತಿದೆ? ಅಭಿಮನ್ಯು ಬರ್ತಾ ಇದ್ದಾನೆ.
ಹೌದು, ತುಂಬಾ ಖುಷಿ ಆಯ್ತಾ ಇದೆ ಸರ್. ಆರನೇ ವರ್ಷ ಹೊರ್ತಾ ಇದಾರಲ್ಲ, ಅದೇ ಒಂದು ತುಂಬಾ ಖುಷಿ ನಮಗೆ, ಹೆಮ್ಮೆ ಅನ್ನಿಸ್ತಾ ಇದೆ.
ಅಭಿಮನ್ಯು ಬಗ್ಗೆ ಏನ್ ಹೇಳಕ್ ಬಯಸ್ತೀರಾ?
ಅಭಿ ತುಂಬಾ ಅವ್ರಿಗಿಂತ ಕ್ಯಾಪ್ಟನ್ ಇನ್ನು ಯಾರಿದ್ದಾರೆ ಸರ್? ತುಂಬಾ ಖುಷಿ ಅನ್ನಿಸ್ತಾ ಇದೆ.
ಅಮ್ಮ, ನೀವು ನೀವೆಲ್ಲಿಂದ ಬಂದಿರೋದು?
ನಾವು ನರಸೀಪುರದಿಂದ ಬಂದಿರೋದು.
ಹೆಂಗ್ ಅನಿಸ್ತಿದೆ ದಸರಾ ಈ ಬಾರಿ?
ಕೇಳಿಸ್ತಿಲ್ಲ ವಾಯ್ಸು.
ಈ ಬಾರಿ ದಸರಾ ಹೆಂಗ್ ಅನಿಸ್ತಾ ಇದೆ?
ತುಂಬಾ ಚೆನ್ನಾಗಿದೆ.
ತಾಯಿ ನೋಡ್ತಾ ಇದ್ದೀರಾ?
ಹೌದು, ತುಂಬಾ ಖುಷಿ ಆಯ್ತಿದೆ ಸರ್. Thank you.